ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಸದಾನಂದ ಗೌಡ್ರ ನಾಟಕದ ಕಣ್ಣೀರು ಬೇಡ, JDS ವಕ್ತಾರ Bhojegowda ಹೇಳಿಕೆ. ಹೌದು, Bantwala B C Road ಕಲ್ಲಡ್ಕದಲ್ಲಿ ಅಶಾಂತಿ ಸೃಷ್ಟಿಯಾಗಿದೆ. ಮಹಿಳೆಯರು, ಮಕ್ಕಳ ಸಹಿತ ಜನರು ಭಯದ ವಾತಾವರಣದಲ್ಲಿ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಸಂಸದೆ Shobha Karandlaje ವೀರಾವೇಶದ ಮಾತುಗಳನ್ನಾಡುವ ಬದಲು ಶಾಂತಿಯತ್ತ ಚಿತ್ತ ಹರಿಸಲಿ ಅಂತ ರಾಜ್ಯ ಜನತಾದಳ ವಕ್ತಾರ Bhojegowda ಸಲಹೆ ಕೊಟ್ಟಿದ್ದಾರೆ. ಸೋಮವಾರ Mangaluru ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, D V Sadananda Gowda ಇತ್ತೀಚೆಗೆ ಹತ್ಯೆಗೀಡಾದ ಶರತ್ ಮಡಿವಾಳರ ಮನೆಗೆ ತೆರಳಿ ಶರತ್ರ ತಂದೆಯ ದುಃಖ ನನ್ನ ನೋವನ್ನ ಇಮ್ಮಡಿಗೊಳಿಸಿದೆ ಅಂತ ಮೊಸಳೆ ಕಣ್ಣೀರು ಸುರಿಸಿದ್ದಾರೆ. ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ಮತೀಯ ಗಲಭೆಗಳು, ಹತ್ಯೆಗಳು ಆಗಿವೆ. ಆವಾಗ್ಲೇನೆ D V Sadananda Gowda ರು ಎಚ್ಚೆತ್ಕೊಂಡು ಸೂಕ್ತ ಕ್ರಮ ಜರುಗಿಸಿದ್ರೆ ಶರತ್ ಮಡಿವಾಳರಂತಹ ಯುವಕರ ಕೊಲೆ ಆಗ್ತಾ ಇರಲಿಲ್ಲ. ಕೊಲೆಯಾದ ಬಳಿಕ ಮೊಸಳೆ ಕಣ್ಣೀರು ಸುರಿಸುವ ಅಗತ್ಯ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಇನ್ನು BJP ಗೋಹತ್ಯೆಯ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದೆ. ಗೋರಕ್ಷಣೆಯ ಹೆಸರಿನಲ್ಲಿ ಸ್ವಯಂ ಘೋಷಿತ ಗೋರಕ್ಷಕರು ಮಾನವ ಹತ್ಯೆ ಮಾಡ್ತಾ ಇದ್ದಾರೆ. ಇವರಿಗೆ ಒಂದೇ ಒಂದು ಗೋವನ್ನ ಸಾಕಿ ಸಲಹಿ ಗೊತ್ತಲ್ಲ, ಮೊದಲು ಇವರು ಗೋವುಗಳನ್ನ ಸಾಕ್ಲಿ, ಆಗ ಗೊತ್ತಾಗತ್ತೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಸದಾನಂದ ಗೌಡ್ರು ಅದೇನ್ ಮಾಡೋಕ್ ಹೊರಟಿದ್ದಾರೋ ಗೊತ್ತಿಲ್ಲ. ನಿನ್ನೆ ಎಲ್ಲ ಸಿದ್ದರಾಮಯ್ಯನವರ ಹತ್ರ ಹೋಗಿ ಮುಖ್ಯಮಂತ್ರಿಗಳ ಮಗನ ಬಗ್ಗೆ, ರಾಕೇಶ್ ಬಗ್ಗೆ ಮಾತಾಡಿ, ನೀವು ಒಬ್ಬ ತಂದೆಯಾಗಿ ಇನ್ನೊಬ್ಬ ತಂದೆಯ ನೋವನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ನ್ಯಾಯ ಕೊಡಿಸಿ ಅಂತ ಬೇರೆ ಮಾತಾಡಿದ್ದಾರೆ. ಇನ್ನು ಇದೀಗ ಸದಾನಂದ ಗೌಡ್ರು ಶರತ್ ಅವರ ಮನೆಗೆ ಹೋಗಿ ಅಲ್ಲಿ ಕಣ್ಣೀರನ್ನ ಸುರಿಸಿ ಬಂದಿದ್ದಾರೆ. ಸೊ ಏನ್ ಮಾಡೋಕೆ ಹೊರಟಿದ್ದಾರೆ? ಇಷ್ಟೆಲ್ಲ ಮಾಡೋ ಬದಲು ಅಟ್ಲೀಸ್ಟ್ ನ್ಯಾಯ ಒದಗಿಸಿದ್ರೆ ಎಷ್ಟೋ ಜನಕ್ಕೆ ನೆಮ್ಮದಿ ಆದ್ರೂ ಸಿಗತ್ತೆ. ನೀವೇನ್ ಹೇಳ್ತೀರಾ? ಹೌದು ಅಂತ ಒಪ್ಕೋತೀರಾ? ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.